ಸರ್, ಅವ್ರದ್ದು ಮಾಡಿದ ತಪ್ಪಿಗೆ ನಮ್ಗೆ ಯಾಕೆ ಪನಿಷ್ಮೆಂಟ್ ಸರ್? ನಮ್ಮವ್ರ ಪಾರ್ಟಿಯವರು ಮಾಡಿರ್ಬೋದು, ನಮ್ಗೆ ಯಾಕೆ ಪನಿಷ್ ಮಾಡ್ತೀರಾ ನೀವು?
ಅಲ್ಲ, ಈಗ ನೀನ್ ಕೂ ನಿನ್ನೆ ಹೇಳ್ತಿದ್ಯಲ್ಲ, ನಿನ್ನೆ ಹೇಳ್ತಿದ್ಯಲ್ಲಪ್ಪ.
ಸರ, ನಿಮಗೂ ಬದ ಬದಾಮಿ ಎಲ್ಲರೂ ಕೊಟ್ಟಾರಲ್ಲ ನಮ್ಮವರಿಬ್ರು.
ಬಾದಾಮಿ.
ಬದಾಮಿಗೆ ನಿಮಗೂ ಸಾಕಟ್ಟು ಕೊಟ್ಟಾರ ನಮ್ಮವರಿಬ್ರು.
ಆಯ್ತು, ಕೂತ್ಕೊಳ್ರಿ ನೀವು. ನೀವು ಪಕ್ಷದಿಂದ ಎಕ್ಸ್ಪೆಲ್ ಆಗಿದ್ದೀರಿ, ಕೂತ್ಕೊಳ್ಳಿ.
ಅಲ್ಲ, ಎಕ್ಸ್ಪೈಲ್ ಆದ್ರೆ ಏನ್ ಸರ್, ಅದಕ್ಕೆ ನೀವ್ ಯಾಕೆ ಬೈತೀರಾ? ಅಲ್ಲ, ಅವ್ರು ಅವ್ರು ಸರ್, ಅವ್ರು ಎಕ್ಸ್ಪೈಲ್ ಆಗಿದ್ ನೀವ್ ಯಾಕೆ ಹೇಳ್ತೀರಾ ಸರ್?
ಪಕ್ಷದಿಂದ ಎಕ್ಸ್ಪೆಲ್ ಆಗ್ಬಿಟ್ಟಿದ್ದಾರೆ ಅವರು.
ಅಲ್ಲ, ಪಾರ್ಟಿಯಿಂದ ಎಕ್ಸ್ಪೆಲ್ ಆದ್ರೆ ಅವರು ಶಾಸಕರದಾರ.
ಸರ್, ಅವ್ರದ್ದು ಮಾಡಿದ ತಪ್ಪಿಗೆ ನಮ್ಗೆ ಯಾಕೆ ಪನಿಷ್ಮೆಂಟ್ ಸರ್? ನಮ್ಮವ್ರ ಪಾರ್ಟಿಯವರು ಮಾಡಿರ್ಬೋದು, ನಮ್ಗೆ ಯಾಕೆ ಪನಿಷ್ ಮಾಡ್ತೀರಾ ನೀವು?
ಅಲ್ಲ, ಈಗ ನೀನ್ ಕೂ ನಿನ್ನೆ ಹೇಳ್ತಿದ್ಯಲ್ಲ, ನಿನ್ನೆ ಹೇಳ್ತಿದ್ಯಲ್ಲಪ್ಪ.
ಸರ, ನಿಮಗೂ ಬದ ಬದಾಮಿ ಎಲ್ಲರೂ ಕೊಟ್ಟಾರಲ್ಲ ನಮ್ಮವರಿಬ್ರು.
ಬಾದಾಮಿ.
ಬದಾಮಿಗೆ ನಿಮಗೂ ಸಾಕಟ್ಟು ಕೊಟ್ಟಾರ ನಮ್ಮವರಿಬ್ರು.
ಆಯ್ತು, ಕೂತ್ಕೊಳ್ರಿ ನೀವು. ನೀವು ಪಕ್ಷದಿಂದ ಎಕ್ಸ್ಪೆಲ್ ಆಗಿದ್ದೀರಿ, ಕೂತ್ಕೊಳ್ಳಿ.
ಅಲ್ಲ, ಎಕ್ಸ್ಪೈಲ್ ಆದ್ರೆ ಏನ್ ಸರ್, ಅದಕ್ಕೆ ನೀವ್ ಯಾಕೆ ಬೈತೀರಾ? ಅಲ್ಲ, ಅವ್ರು ಅವ್ರು ಸರ್, ಅವ್ರು ಎಕ್ಸ್ಪೈಲ್ ಆಗಿದ್ ನೀವ್ ಯಾಕೆ ಹೇಳ್ತೀರಾ ಸರ್?
ಪಕ್ಷದಿಂದ ಎಕ್ಸ್ಪೆಲ್ ಆಗ್ಬಿಟ್ಟಿದ್ದಾರೆ ಅವರು.
ಅಲ್ಲ, ಪಾರ್ಟಿಯಿಂದ ಎಕ್ಸ್ಪೆಲ್ ಆದ್ರೆ ಅವರು ಶಾಸಕರದಾರ.
ಸರ್, ಅವ್ರದ್ದು ಮಾಡಿದ ತಪ್ಪಿಗೆ ನಮ್ಗೆ ಯಾಕೆ ಪನಿಷ್ಮೆಂಟ್ ಸರ್? ನಮ್ಮವ್ರ ಪಾರ್ಟಿಯವರು ಮಾಡಿರ್ಬೋದು, ನಮ್ಗೆ ಯಾಕೆ ಪನಿಷ್ ಮಾಡ್ತೀರಾ ನೀವು?
ಅಲ್ಲ, ಈಗ ನೀನ್ ಕೂ ನಿನ್ನೆ ಹೇಳ್ತಿದ್ಯಲ್ಲ, ನಿನ್ನೆ ಹೇಳ್ತಿದ್ಯಲ್ಲಪ್ಪ.
ಸರ, ನಿಮಗೂ ಬದ ಬದಾಮಿ ಎಲ್ಲರೂ ಕೊಟ್ಟಾರಲ್ಲ ನಮ್ಮವರಿಬ್ರು.
ಬಾದಾಮಿ.
ಬದಾಮಿಗೆ ನಿಮಗೂ ಸಾಕಟ್ಟು ಕೊಟ್ಟಾರ ನಮ್ಮವರಿಬ್ರು.
ಆಯ್ತು, ಕೂತ್ಕೊಳ್ರಿ ನೀವು. ನೀವು ಪಕ್ಷದಿಂದ ಎಕ್ಸ್ಪೆಲ್ ಆಗಿದ್ದೀರಿ, ಕೂತ್ಕೊಳ್ಳಿ.
ಅಲ್ಲ, ಎಕ್ಸ್ಪೈಲ್ ಆದ್ರೆ ಏನ್ ಸರ್, ಅದಕ್ಕೆ ನೀವ್ ಯಾಕೆ ಬೈತೀರಾ? ಅಲ್ಲ, ಅವ್ರು ಅವ್ರು ಸರ್, ಅವ್ರು ಎಕ್ಸ್ಪೈಲ್ ಆಗಿದ್ ನೀವ್ ಯಾಕೆ ಹೇಳ್ತೀರಾ ಸರ್?
ಪಕ್ಷದಿಂದ ಎಕ್ಸ್ಪೆಲ್ ಆಗ್ಬಿಟ್ಟಿದ್ದಾರೆ ಅವರು.
ಅಲ್ಲ, ಪಾರ್ಟಿಯಿಂದ ಎಕ್ಸ್ಪೆಲ್ ಆದ್ರೆ ಅವರು ಶಾಸಕರದಾರ.